ನಡೀತಾ ಇರ್ತಕ್ಕಂಥ ಸಾರ್ವತ್ರಿಕ ಲೋಕಸಭಾ ಚುನಾವಣೆಗೆ ಮಂಡ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಏನು ಮೈತ್ರಿಯಾಗಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾದ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರ ಪರವಾಗಿ ನಾವು ಭಾರತೀಯ ಜನತಾ ಪಾರ್ಟಿಯವರು ಮಂಡ್ಯ ಜಿಲ್ಲೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಚುನಾವಣೆಗೆ ಎಲ್ಲ ರೀತಿಯಲ್ಲೂ ಸಹಿತ ಸ್ಪಂದಿಸ್ತಾ ಇದ್ದೀವಿ. ಆದರೆ ಅದೇ ರೀತಿಯಲ್ಲಿ ನಮಗೆ ಇಲ್ಲಿ ಸ್ಥಳೀಯ ಮುಖಂಡರುಗಳು ನಮ್ಮನ್ನು ಯಾವುದೇ ಕಾರ್ಯಕ್ರಮಗಳು ಸಹಿತ ನಮ್ಮ ಗಮನಕ್ಕೆ ಬಾರದಲ್ಲೇ ಮಾಡ್ತಾ ಇರ್ತಕ್ಕಂಥದ್ದು ಈಗ ಆಲ್ರೆಡಿ ಹಲವಾರು ಬಾರಿ ನಾವು ನಮ್ಮ ಪಕ್ಷದ ವೇದಿಕೆಯಲ್ಲೂ ಮತ್ತು ಅಭ್ಯರ್ಥಿಯವರ ಗಮನಕ್ಕೂ ತಂದಿದ್ದೀವಿ. ಇದನ್ನು ಯಾಕೆಷ್ಟು ಉದಾಸೀನವಾಗಿ ತಗೊಂತಿದ್ದಾರೋ ಗೊತ್ತಿಲ್ಲ. ಈಗ ಸ್ಥಳೀಯ ಮುಖಂಡರುಗಳನ್ನ ಬಿಟ್ಟು ಅಭ್ಯರ್ಥಿಯವರಾಗಿರ್ಬೋದು ಅಥವಾ ಬೇರೆ ಆಗಿರ್ಬೋದು, ಯಾರೂ ಸಹಿತ ಏನು ಮಾಡಲಿಕ್ಕಾಗಲ್ಲ. ಯಾಕೆಂದ್ರೆ ಅಲ್ಲಿ ಸ್ಥಳೀಕರದೇ ಪಾಲಿರ್ತದೆ. ಯಾಕಂದ್ರೆ ಸ್ಥಳೀಕರು ಯಾರು ಸೂಚಿಸ್ತಾರೆ ಅಲ್ಲಿಗೆ ಇದು ಮಾಡೋಂಥ ಪರಿಸ್ಥಿತಿ ಇರ್ತದೆ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಿನ್ನೆ ನಡೆದಿರ್ತಕ್ಕಂಥ ನಮ್ಮ ಪ ನಮ್ಮ ತಾಲೂಕಿನಲ್ಲಿ ಸಭೆ ನಡೀತು ಅಂತ ಹೇಳಿ ನಂಗೆ ಸಭೆ ನಡೆದ ಮೇಲೆ ಗೊತ್ತಾಯಿತು. ಸಾಯಂಕಾಲ ನಂಗೆ ಸುಮಾರು ಒಂದು ಒಂಬತ್ತುವರೆ ಹತ್ತು ಹತ್ತು ಗಂಟೆಲಿ ನನಗೆ ಗೊತ್ತಾಯಿತು, ಏನು ಅಭ್ಯರ್ಥಿಯವರ ಮಗ ಅವರು ನಮ್ಮ ನಿಖಿಲ್ ಅವ್ರು ಬಂದಿದ್ರು ಅಂತೇಳಿ ನಮ್ಗೆ ಮಾಹಿತಿ ಬಂತು.
ಯಾಕೆ ಸರ್ ನಿಮ್ಗೆ ಆಹ್ವಾನ ಇರಲಿಲ್ವಾ ಸಭೆಗೆ?
ನಮ್ಗೆ ಆಹ್ವಾನ ಇರೋದ್ರಲ್ಲ, ಮಾಹಿತಿನೂ ಸಹಿತ ಇರಲಿಲ್ಲ. ನಾವು ಈಗಾಗಲೇ ಕಳೆದ ಒಂದು ವಾರದಿಂದ ಅಭ್ಯರ್ಥಿಯವ್ರ ಪರ ಪ್ರಚಾರ ಮಾಡ್ತೀವಿ. ಹಂಗಾಗಿ ನಾವು ಹಳ್ಳಿಗಳ ಕಡೆ ಮೇಲಿರೋದ್ರಿಂದ ನಮಗೆ ಇಂಟರ್ನೆಟು ನೋಡೋಕ್ಕಾಗಿಲ್ಲ, ನಾವು ಸರಿಯಾಗಿ ನ್ಯೂಸ್ನು ಸಹಿತ ನೋಡ್ಲಿಕ್ಕಾಗ್ತಾ ಇಲ್ಲ.
ನಿಮ್ಮನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಾರೋ ಉದ್ದೇಶ ಏನಿರ್ಬೋದು?
ಅವರೇ ಕೇಳಬೇಕು, ಬಹುಶಃ ಭಯ ಭಯ ಇರ್ಬೋದು, ಭಯ ಇರ್ಬೋದು ಅಂತ ತಿಳ್ಕೊಂಡಿದ್ದೀವಿ.
ಯಾವ ರೀತಿ ಭಯ?
ಎಲ್ಲ ರೀತಿಯಲ್ಲಿ ಇರ್ಬೋದು. ಸ್ಥಳೀಯವಾಗಿ ನಾವು ಮುಂದಿನ ದಿನಗಳಲ್ಲಿ ಅವ್ರಿಗೆ ಇದಾಗ್ತೀವಿ ಅನ್ನೋ ಒಂದು ಭಯ ಇರ್ಬೋದು. ಸೊ ಹಾಗಾಗಿ ಇದು ಮಾಡ್ತಾರೆ. ಬಟ್ ಇದೆಲ್ಲವನ್ನೂ ಸಹಿತ ಕ್ಯಾಂಡಿಡೇಟ್ ಆದವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗ್ತದೆ. ಈಗ ನಾವು ಕ್ಯಾಂಡಿಡೇಟ್ ಅವ್ರ ಬಗ್ಗೆ ಭಾಳ ಅತಿ ಹೆಚ್ಚು ಗೌರವ ಇಟ್ಕೊಂಡಿದ್ದೀವಿ, ಅವರು ಅವ್ರ ಬಗ್ಗೆ ಭಾಳ ಪ್ರೀತಿ ಇಟ್ಕೊಂಡಿದ್ದೀವಿ, ಅವ್ರ ಬಗ್ಗೆ ಕೆಲಸ ಅವ್ರ ಪರ ಕೆಲಸ ಮಾಡ್ತಿದ್ದೀವಿ. ಆದರೆ ಅವರು ಸಹಿತ ಪ್ರತಿದಿನ ಪ್ರತಿ ತಾಲೂಕಲ್ಲಿ ಹೇಗೆ ನಡೀತಾ ಇದೆ ಪ್ರಚಾರ, ಏನೇನಾಯಿತು ಅಂತ ಮಾಹಿತಿ ತಗೊಂಡು ಅದನ್ನ ಸರಿಪಡಿಸ್ತಕ್ಕಂಥ ಕೆಲಸ ಮಾಡಬೇಕಾಗ್ತಕ್ಕಂಥದ್ದು ಅಭ್ಯರ್ಥಿಯವ್ರದ್ದು. ಈಗ ಅಭ್ಯರ್ಥಿಯವ್ರು ದೊಡ್ಡವರು ಅಂದ ತಕ್ಷಣ ನಾವು ಸಹಿತ ಕೈ ಕಟ್ಕೊಂಡು ಸುಮ್ಮನೆ ಕೂತ್ಕೊಳ್ಳಿಕ್ಕಾಗಲ್ಲ. ಈಗ ನಿನ್ನೆ ನನಗೂ ಸಹಿತ ಸುಮಾರು ನೂರಾರು ಕರೆಗಳು ಬಂದಿದ್ದಾವೆ. ಇವಾಗ ಬಿಂಡಂಗ್ಲಿ ಹೋಬಳಿ ನಮ್ಮ ನಾವು ಹುಟ್ಟು ಬೆಳೆದಿರ್ತಕ್ಕಂಥ ನನ್ನ ಸ್ವಂತ ಗ್ರಾಮ ಇರ್ತಕ್ಕಂಥ ಹೋಬಳಿ, ಇಲ್ಲಿಗೆ ಬಂದಿದ್ದಾರೆ ಇವತ್ತು ಅಭ್ಯರ್ಥಿಯವ್ರ ಮಗ, ನಮಗೆ ಮಾಹಿತಿ ಇಲ್ಲ,
ಸರ್ ಈಗ ಅಟ್ಲೀಸ್ಟ್ ಅವರು ಅಟ್ಲೀಸ್ಟ್ ಈಗ ಅಭ್ಯರ್ಥಿ ಮಗ ಬಂದಿದ್ರು ಅಂತ ಹೇಳ್ತಾ ಇದ್ದೀರಿ, ಮಾಹಿತಿ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ಅಟ್ಲೀಸ್ಟ್ ಈಗ ಒಬ್ಬರು ಮಾಜಿ ಮುಖ್ಯಮಂತ್ರಿಗಳು ಜೊತೆಗೆ ಅವರು ಅವರು ಸುಪುತ್ರ ಕೂಡ ಆಗಿದ್ದಾರೆ. ಅವರು ಅಟ್ಲೀಸ್ಟ್ ನಿಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥ ಒಂದು ಈ ಸಂಪರ್ಕವನ್ನು ಮಾಡಿಲ್ವಾ?
ಇಲ್ಲ ಸಂಪರ್ಕ ಮಾಡಿಲ್ಲ. ನಾನು ಸಹಿತ ನಾಗಮಂಗಲದಲ್ಲೇ ಪ್ರವಾಸ ಮಾಡ್ತಾ ಇದ್ದೀನಿ. ನಿನ್ನೆನೂ ಸಹಿತ ನಾವು ಅಭ್ಯರ್ಥಿಯವ್ರ ಪರ ಮತಯಾಚನೆ ಮಾಡಿದ್ದೀವಿ, ನಮ್ಗೆ ಯಾರೂ ಸಹಿತ ಸಂಪರ್ಕ ಮಾಡಿಲ್ಲ.
ಇಲ್ಲಿ ಬೆಳವಣಿಗೆ ಎಲ್ಲ ನಿಮ್ಮ ಪಕ್ಷದ ಜಿ ಪಿ ಅಂದರೆ ಬಿ ಜೆ ಪಿ ಪಕ್ಷದ ನಾಯಕರಿಗೆ, ರಾಜ್ಯ ಮಟ್ಟದ ನಾಯಕರಿಗೆ ಏನಾರು ಅವ್ರ ಗಮನಕ್ಕೆ ತಂದಿದ್ದೀರಾ ಸರ್?
ನಮ್ಮ ನಮ್ಮ ಪಕ್ಷದ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಮತ್ತು ನಮ್ಮ ರಾಜ್ಯದ ವರಿಷ್ಠರಿಗೆ ನಾವು ತಿಳಿಸಿದ್ದೀವಿ. ಮತ್ತು ಇದು ಒಂದೇ ತಾಲೂಕಲ್ಲ ಇದು ಇದು ನಡೀತಾ ಇರೋದು, ಇಡೀ ಮಂಡ್ಯ ಜಿಲ್ಲೆಯಲ್ಲೂ ಸಹಿತ ಇದೇ ರೀತಿ ಸಮನ್ವಯತೆ ಕೊರತೆ ಇದೆ.
ಮತ್ತು ಸಾ ನಾಮಕಾವಸ್ಥೆ.
ಆಗಿ ನೀವು ಹೊಂದಾಣಿಕೆ ಮಾಡ್ಕೊಂಡಿದ್ದೀರಿ ಮೈತ್ರಿ.
ಅದು ಅವ್ರನ್ನೇ ಕೇಳಬೇಕು, ನಾವು ಕೆಲಸ ಮಾಡ್ತಾಯಿದ್ದೀವಿ.
ನಿಮ್ಮ ನಿಮ್ಮ ಅಗತ್ಯನೇ ಇಲ್ಲ ಅಂದಮೇಲೆ ನಿಮ್ಮನ್ನು ಕರೆಯೋದಿಲ್ಲ ಅಂದರೆ ಸುಮ್ಮನೆ ಸುಮ್ಮನೆ ವೇಸ್ಟ್ ಇದು.
ಹೌದು ಹೌದು ಅಂತ ಅನಿಸ್ತಾ ಇದೆ. ಈ ನಮ್ಮವರು ಸಹಿತ ಅದನ್ನೇ ಹೇಳ್ತಾ ಇದ್ದಾರೆ.
ಕೆಲಸನೇ ಮಾಡೋಂಥ ಅವಶ್ಯಕತೆನೇ ಇರೋಲ್ಲ, ಕೆಲಸ ಮಾಡೋಂಥ ಅವಶ್ಯಕತೆನೇ ಇರೋಲ್ಲ.
ನಾವು ಹಾಂ ಹೌದು ಹೌದು ನಮ್ಮವರು ಅದನ್ನೇ ಹೇಳ್ತಾ ಇದ್ದಾರೆ. ಆದರೂ ನಾವು ನಮ್ಮ ಪಕ್ಷದಲ್ಲಿ ಇದ್ದೀವಿ, ನಮ್ಮ ಪಕ್ಷದ ತತ್ವ ಸಿದ್ಧಾಂತ ನಮ್ಮ ಬಿ ವೈ ವಿಜಯೇಂದ್ರ ಅವರು ನಮಗೊಂದು ಆದೇಶ ನೀಡಿದ್ದಾರೆ, ನಮ್ಮ ನರೇಂದ್ರ ಮೋದಿಜಿಯವರು ನಮಗೆ ಆದೇಶ ನೀಡಿದ್ದಾರೆ ಮತ್ತು ನಮ್ಮ ಜೆ ಪಿ ನಡ್ಡಾಜಿ.